ನಮ್ಮ ಅಕ್ಕವ್ರ ಮನೇಲಿ ಅಡುಗೆ ಮಾಡ್ತಾ ಇದ್ರೆ ಕುಕ್ಕರ್ ಗ್ಲಿಟ್ ಕ್ಲೋಸ್ ಮಾಡಿ 5 ನಿಮಿಷ ಅಷ್ಟೇ ನಾನು ಹೊರಗಡೆ ಹೋಗಿರೋದು. ಯಾರೋ ಬಂದ್ರು ಅಂತ ಸರ್. ಇದಂತೂ ನಾನು ಯಾವುದನ್ನು ಸುಳ್ಳು ಹೇಳ್ತಾ ಇಲ್ಲ, ತಾಯಿ ಸನ್ನಿಧಿ ಮುಂದೆ ಹೇಳ್ತಾ ಇದ್ದೀನಿ, ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ. ಅವತ್ತು 5 ನಿಮಿಷ ನಾನು ಆಚೆಗೆ ಬರ್ಲಿಲ್ಲ ಅಂದಿದ್ದಿದ್ರೆ ಕುಕ್ಕರ್ ಯಾವ ರೀತಿ ಬ್ಲಾಸ್ಟ್ ಆಯ್ತು ಅಂದ್ರೆ, ಕುಕ್ಕರ್ ಬ್ಲಾಸ್ಟ್ ಆಗಿ ಗ್ಯಾಸ್ ಮೇಲೆ ಬಿದ್ದು ಗ್ಯಾಸ್ ಒಲೆ ಗಿಲೆ ಎಲ್ಲ ಹೊಟ್ಟೋಯ್ತು. ಆ ಕುಕ್ಕರ್ ಒಳಗೆ ಏನಿದೆ ಎಲ್ಲ ಕಡೆ ಅಂಟಿತ್ತು. ಅಂದ್ರೆ ಒಬ್ಬ ವ್ಯಕ್ತಿ ಅಲ್ಲಿ ಇದ್ದಿದ್ರೆ ಏನಾಗ್ಬೇಡ.
ಹೌದು.
ನನ್ಗೆ ಅಲ್ಲಿ ನಿಲ್ಲಕ್ ಆಗ್ತಾ ಇರ್ಲಿಲ್ಲ ಯಾಕೋ. ಅಲ್ಲಿ ಕೂರಕ್ಕೆ ಅಂದ್ರೆ ಒಂದ್ ನಿಮಿಷ ಅಲ್ಲಿ ನಿಂತ್ಕೊಂಡಿದ್ರು ಏನೋ ಒಂಥರ ತಳಮಳ ಸ್ಟಾರ್ಟ್ ಆಯ್ತಾ ಇತ್ತು. ಹೊರಗಡೆ ಬಂದ್ಬಿಟ್ಟೆ, ಯಾಕೋ ತಡಿಯಪ್ಪ ಶೆಕೆಗಿರ್ಬೇಕು ಅಂತ.
ಹ್ಮ್.
5 ನಿಮಿಷ ನಾನು ಆಚೆ ಬಂದಿಲ್ಲ, ಒಂದ್ 5 ನಿಮಿಷ ಕೂತಿದ್ದೀನಿ ಕುರ್ಚಿಲ್ ಅಷ್ಟೇ, ಕುಕ್ಕರ್ ಬ್ಲಾಸ್ಟ್ ಆಯ್ತು. ಒಳಗಿರೋ ವಸ್ತು ಆ ಗೋಡೆ ಮೇಲೆ ಹೆಂಗ್ ಅಂಟಿತ್ತು ಅಂದ್ರೆ ಇನ್ ನಾನು ಉಳಿತಿದ್ನಾ? ಆಗ ಅನ್ಕೊಂಡೆ, ಅಮ್ಮ ನನ್ನನ್ ಕಾದ್ಲಿ ಇವತ್ತು ನನ್ನ ಮನೆ ದೀಪ ಹಾರೋಯ್ತಿತ್ತು. ನಾನು ಹೋಗಿದ್ದಿದ್ರೆ ನನ್ನ ಮನೆಗೆ ಯಾರು ಆಶ್ರಯ ಅನ್ನೋರೇ ಇರ್ಲಿಲ್ಲ, ನನ್ ಗಂಡನ್ಗಂತೂ ಯಾರು ಇರ್ತಿರ್ಲಿಲ್ಲ, ಒಂದು ತನ ಮಾಡೋರು ಇರ್ತಿರ್ಲಿಲ್ಲ.
ಹ್ಮ್.
ಅವತ್ತು ದೇವ್ರಿಗೆ ತುಂಬಾನೇ ನಂಬಿಕೆ ಬಂದ್ಬಿಡ್ತು. ಆಮೇಲೆ ನನ್ನ ಮಗಳು SSLCಲಿ ಓದ್ತಾಳೋ ಓದೋದೇ ಇಲ್ವೋ ಅನ್ಕೊಂಡಿದ್ದೆ, ಅವಳು ಒಂದು ಒಳ್ಳೆ ಪರ್ಸೆಂಟೇಜಲ್ಲಿ ಪಾಸ್ ಆದ್ಲು.
ಹ್ಮ್.
ಹಾಗ ಅನ್ಕೊಂಡೆ, ಅಮ್ಮನ ಶಕ್ತಿ ಇದೆ, ಅಮ್ಮನ ಆಶೀರ್ವಾದ ಯಾವಾಗ್ಲೂ ಇರುತ್ತೆ, ಆದ್ರೆ ನಂಬಿಕೆ ಇಟ್ಟು ಭಕ್ತಿ ಇಟ್ಟು ಬರ್ಬೇಕು. ಈ ವಿಳ್ಯದೆಲೆ ನೋಡ್ತಾರೆ, ನೋಡ್ಬಿಟ್ಟು ಹಿಂಗಿಂಗೆ ಆಗಿದೆ ಅಂತ ಹೇಳ್ತಾರೆ ಮೇಡಮ್. ಅದು ಸತ್ಯವಾಗೇ ಇರುತ್ತೆ, ಯಾವ್ದು ಸುಳ್ಳಾಗಿರಲ್ಲ.
ಕೊಡ್ಬೇಕು.
ಶಾಸ್ತ್ರಕ್ಕೆ 100 ರೂಪಾಯಿ ತಗೋತಾರೆ ಮೇಡಮ್, ಅದ್ರ ಮೇಲೆ ನಾವು ಎಕ್ಸ್ಟ್ರಾ ದುಡ್ಡು ಕೊಟ್ರು ವಾಪಸ್ ಕೊಡ್ತಾರೆ.
ಹ್ಮ್.
ಯಾರು ಕೊಡ್ತಾರೆ ಮೇಡಮ್ ಇವತ್ತು?
ಹೌದು.
ಹೇಳ್ಬೋದು, ಏನ್ ಬೇಕಾದ್ರೂ ನೆಗೆಟಿವ್ ಹೇಳ್ಬೋದು. ಯಾರು ಕೊಡ್ತಾರೆ ಇವತ್ತು? ಹೇ ಕೊಟ್ಟಿದ್ ಸರಿ ಬಿಡಪ್ಪ ದೇವ್ರಿಗಾಯ್ತು ಅಂದ್ಬಿಟ್ಟು ಇಟ್ಕೋತಾರೆ. ಅಂತಂದ್ರೆ 100 ರೂಪಾಯಿ ಮೇಲೆ 1 ರೂಪಾಯಿ ತಗೊಳಲ್ಲ ಗುಡ್ಡಪ್ಪನವ್ರು.
ಇಲ್ಲಿ ತಡೆ ಒಡ್ಸ್ತಿಲ್ಲ, ಅದ್ರ ಬಗ್ಗೆ ಹೇಳಿ.
ಒಂದೊಂದು ನಾನು ಮೊದಲನೇ ಸಲ ಬಂದಾಗ ಸ್ವಲ್ಪ ಏನು ಅಂಥದ್ದೇನು ಅನ್ಕೊಂಡು ಹೋಗ್ಲಿಲ್ಲ ನಾನು.
ಹ್ಮ್.
ಎರಡನೇ ತಡೆ ಬಂದು ಒಡಿಸ್ದಾಗ ಬೆಳಿಗ್ಗೆಗೆ ಸರ ಸಿಕ್ತು. ಒಂದೊಂದು 5 ತಡೆ ಹೇಳ್ತಾರೆ, ಒಂದೊಂದು ತಡೆಲೂ ಒಂದೊಂದು ಕಷ್ಟ ಪರಿಹಾರ ಆಗುತ್ತೆ ಮೇಡಮ್.
ಹ್ಮ್.
ಅದು ಮಾತ್ರ ಸತ್ಯ ಸರ್. ನಾನು ಎಲ್ಲೆಲ್ಲೋ ಹೋಗಿ ತಡೆ ಓಡಿಸಿದ್ದೀನಿ, ಇಲ್ಲ ಅಂತ ಹೇಳಲ್ಲ. ಬಟ್ ಸತತವಾಗಿ ಯಾವ ದೇವ್ರಿಗೂ ಇಷ್ಟು ಬರ್ತಾ ಇರ್ಲಿಲ್ಲ ನಾನು. ಈ ಯಮ್ಮನ ನಾನು ಸತತವಾಗಿ ಇದು 8ನೇ ವಾರ, ಅಲ್ಲಿ ಬಿಳ್ಕೆರೆ ಒಂದ್ 3 ವಾರ ಸತತವಾಗಿ ಶುಕ್ರವಾರ ಅಂದ್ರೆ ಇಲ್ಲಿ ಇರ್ತೀನಿ. ಸರ ಕಳ್ತನ ಆಗ್ಬಿಟ್ಟಿತ್ತು ನಮ್ಮ ಮನೇಲಿ. ಕಳ್ತನ ಏನಾಗಿರ್ಲಿಲ್ಲ, ಎಲ್ಲೋ ಇಟ್ಬಿಟ್ಟು ಇಡೀ ಮನೆ ಹುಡ್ಕಿದ್ರು ಸಿಕ್ಲಿಲ್ಲ.
ಚಿನ್ನದ ಸರ.
ಚಿನ್ನದ ಸರ 10 ಗ್ರಾಮ್ ಇತ್ತು.
ಹ್ಮ್.
ಅಯ್ಯೋ ಇಲ್ದೇರ ಆಪಾದನೆ ನನ್ನ ತಲೆ ಮೇಲೆ ಬರ್ತಾ ಇದೆಯಲ್ಲ ಅಂತ ಅಂದ್ಬಿಟ್ಟು ಇಲ್ಲಿ ಬಂದು ಹತ್ಕೊಂಡು ಕರ್ಕೊಂಡು ಅವಾಗ ಗುಡ್ಡಪ್ಪನವ್ರ ಹತ್ರ ದೇವ್ರ ಹತ್ರ ಕೇಳ್ಕೊಂಡೆ, ಹಿಂಗೆ ನನ್ಗೆ ಏನಾದ್ರೂ ಸರಿ ಅದರಲ್ಲಿ ಒಂದು ಉತ್ತರ ಬರ್ಬೇಕು ಅಂತ ಕೇಳ್ಕೊಂಡೆ.
ಹ್ಮ್.
ಹಂಗಾದ ತಕ್ಷಣ ಏನಾಯ್ತು, ಬೆಳಿಗ್ಗೆಗೆ ಶನಿವಾರ ಬೆಳಿಗ್ಗೆ ನಮ್ದು ಬಟ್ಟೆದು ಒಂದು ಬ್ಯಾಗಲ್ಲಿ ಸಿಕ್ತು. ನಾವು ಹುಡುಕಿದ ಸರ ಎಲ್ಲೂ ಸಿಕ್ಕಿರ್ಲಿಲ್ಲ. ಅದೊಂದು ಬಟ್ಟೆ ಬ್ಯಾಗ್ ಬಿಟ್ಬಿಟ್ಟಿದ್ದೋ ನಾವು. ನಮ್ಗೆ ಅದು ಹೋಯ್ತು, ಯಾರೋ ಎತ್ಕೊಂಡು ಹೋದ್ರು ಅಂತ ಅನ್ಕೊಂಡು ಸುಮ್ನಾಗ್ಬಿಟ್ಟಿದ್ದೋ. ಆಮೇಲೆ ಅದ್ರ ಮಾರನೆಗೆ ಸಿಕ್ತು. ಅದ್ರ ಮಾರನೆಗೆ ಸಿಕ್ಕಿದ ತಕ್ಷಣ ತಾಯಿಗೆ ಮಡ್ಲು ತುಂಬಿದೆ.